ಎಲ್ಲರಿಗೂ ನಮಸ್ಕಾರ. ನಾನು ಹಳ್ಳೀಲಿ ಖಾರ ಮಳ್ಸೋದು ಹೇಗೆ ಅಂತ ನಾನಿವತ್ತು ಮಾಡ್ತಾ ಇದ್ದೀನಿ. ಬೇಕಾಗಿರೋ ಪದಾರ್ಥಗಳು ಮೆಣಸಿನಕಾಯಿ, ಹುಣಸೆಹಣ್ಣು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ. ಫಸ್ಟು ಸ್ಟವ್ ಹಚ್ಕೊತೀನಿ, ಬಾಣಲಿ ಇಡ್ತಾ ಇದ್ದೀನಿ, ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಕೆಂಪಾಗೋ ಥರ ಹುರ್ಕೋಬೇಕು. ಮೆಣಸಿನ್ಕಾಯಿ ಹುರ್ಕೊಂಡೆ ಈಗ ಜಾರ್ಗೆ ಹಾಕತ್ತಾ ಇದ್ದೀನಿ. ಜಾರ್ಗೆ ಹಾಕೊಂಡು ಎರಡು ಟೊಮೊಟೊನ ಕಟ್ ಮಾಡಿ ಜಾರ್ಗೆ ಹಾಕತ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ನಾಲ್ಕು ಕಾಳು ಮೆಣಸು. ಜಾಸ್ತಿ ಹಾಕಿದ್ರೆ ಖಾರ ಆಗುತ್ತೆ. ಎಲ್ಲ ಹಾಕೊಂಡಿದ್ದೀನಿ. ಈಗ ನೈಸಾಗೆ ರುಬ್ಬೇಕು ಅದನ್ನ. ಇವಾಗ ರುಬ್ಬಿದ್ದೀನಿ, ಇದ ನುಣ್ಣಗಾಗೈತೆ. ಒಗ್ಗರಣೆಗೆ ಬೆಳ್ಳುಳ್ಳಿ ಹಚ್ಕೊತಾ ಇದ್ದೀನಿ. ಬಾಣಲಿ ಇಡ್ತೀನಿ ನೋಡಿ. ಇದಕ್ಕೆ ಸಾಸಿವೆ ಸಿಡಿದ ಮೇಲೆ ಎಣ್ಣೆ ಹಾಕ್ತೀನಿ, ಒಂದು ಸ್ಪೂನ್ ಅಷ್ಟು ಎಣ್ಣೆ. ಅದಕ್ಕೆ ಒಗ್ಗರಣೆಗೆ ಇವಾಗ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಬೆಳ್ಳುಳ್ಳಿಲಿ ಫ್ರೈ ಮಾಡ್ಕೊಂಡಿದ್ದ ರುಬ್ಬಿರೋದಕ್ಕೆ ನೀರು ಹಾಕತ್ತಾ ಇದ್ದೀನಿ ಒಂದು ಲೋಟ. ಅಲ್ಲಿ ಒಗ್ಗರಣೆ ಮಾಡಿದ್ದೀನಿ. ಅದಕ್ಕೆ ಇವಾಗ ಇದನ್ನು ಹಾಕ್ತೀನಿ. ಇದಕ್ಕೆ ಇಷ್ಟೇ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು. ಇದು ಖಾರ ಮಳಸೋದು ಚಳಿಗಾಲದಲ್ಲಿ ಮುದ್ದೆಗೆ ಚೆನ್ನಾಗಿರುತ್ತೆ. ಹಪ್ಪಳ ಹಾಕೋಬೋದು, ಮೊಟ್ಟೆ ಹುರಿಬೋದು, ಚಕ್ಲಿ ಇದ್ದರೆ ಚಕ್ಲಿ ಕರ್ಕೋಬೋದು, ನಾವು ಏನಾರು ಹಾಕೋಬೋದು ನಂಚಿಕೆಗೆ. ಇದು ಕುದೀತೈತೆ, ಮಳ್ ಬತ್ತೈತೆ, ಮಳ್ತಾ ಐತೆ, ಘಮ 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 ಅಂತ ಐತೆ. ಐದು ನಿಮಿಷ ಮಳ್ಳೋದ್ರೆ ಸಾಕು. ಹಳ್ಳಿ ಸ್ಟೈಲಲ್ಲಿ ಖಾರ ಮಳ್ಸೋದು ಹೇಗೆ ಅಂದರೆ ಇಷ್ಟೇ. ಇದು ಸಿಂಪಲ್ಲು. ಇದಕ್ಕೆ ಮುದ್ದೆ ಮಾಡ್ಕೊಂಡು ಮುದ್ದೆಯಲ್ಲಿ ಊಟ ಮಾಡಿದ್ರೆ ಚೆನ್ನಾಗಿರ್ತದೆ ಖಾರ. ಇದು ಚೆನ್ನಾಗಿ ಮಳ್ಳೈತೆ. ಈಗ ಇಳಿಸ್ತೀನಿ. ಈಗ ಕ ಮುದ್ದೆ ಮಾಡ್ಕೊತೀನಿ. ಖಾರ ಮಳ್ಸಾಯಿತು. ಈಗ ನೆಕ್ಸ್ಟು ಮುದ್ದೆಗಿಡ್ತಾ ಇದ್ದೀನಿ.